ಅಯ್ಯೋ ಇರಪ್ಪ, ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಫಿಲಂ ತುಂಬಾ ಚೆನ್ನಾಗಿದೆ. ಭ್ರೂಣ ಹತ್ಯೆ ಬಗ್ಗೆ ಜಗತ್ತಿಗೆ ಒಳ್ಳೆ ಮೆಸೇಜ್ ಸಿಕ್ಕಿದೆ. ಎಲ್ರು ಬಂದ್ ನೋಡ್ಬೇಕು. ಭ್ರೂಣ ಹತ್ಯೆ ಇದರಿಂದ ಇದ್ರ ಈ ಫಿಲಂ ಇಂದಾಗಿ ಯಾರು ಇದನ್ನ ಕೈಗೊಳ್ಬಾರ್ದು ಅಂತ ಕೇಳ್ಕೊಳ್ತೇನೆ.
ತುಂಬಾ ಚೆನ್ನಾಗಿ ಬಂದಿದೆ. ಹೆಣ್ಣು ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಎಲ್ಲರೂ ಕನ್ನಡ ಚ- ಚಲನಚಿತ್ರ ಪ್ರೇಮಿಗಳು ಎಲ್ಲ ಥಿಯೇಟರ್ಗೆ ಬಂದು ನೋಡಿ.
ಸರ್, ಖಂಡಿತವಾಗ್ಲೂ ಫಿಲಂ ಚೆನ್ನಾಗಿದೆ. ಭ್ರೂಣ ಹತ್ಯೆ ನಿಂತಿದೆ ನಿಂತಿಲ್ಲ ಅಂತ ಬಂದು ಚಿತ್ರ ನೋಡ್ಬೇಕು. ಎಲ್ಲರೂ ಹೇಳ್ತಾರೆ ಭ್ರೂಣ ಹತ್ಯೆ ನಿಂತಿದೆ ಅಂತ. ಖಂಡಿತವಾಗ್ಲೂ ಭ್ರೂಣ ಹತ್ಯೆ ನಿಂತಿಲ್ಲ, ಈಗಲೂ ನಡೀತಾ ಇದೆ ಅದು. ಯಾಕಂದ್ರೆ ನಾವು ಸ್ನೇಹಿತರು ಎಂಟರಿಂದ ಹತ್ತು ಜನ ಕನ್ನಡ ಚಿತ್ರ ನೋಡಕ್ ಬಂದಿದ್ವಿ. ಎಂಟು ಜನಕ್ಕೂ ಮದುವೆ ಆಗಿಲ್ಲ. ಕಾರಣ ಯಾಕಂದ್ರೆ ಹೆಣ್ ಸಿಗ್ತಾ ಇಲ್ಲ. ಹೆಣ್ ಸಿಗದ ಕಾರಣ ಏನಂದ್ರೆ ಈಗಲೂ ಭ್ರೂಣ ಹತ್ಯೆ ನಡೀತಾ ಇದೆ ನೋಡಿ. ಈ ಥಿಯೇಟರ್ ಅಲ್ಲಿ ಒಂದು ಐನೂರು ಜನ ಬಂದು ಫಿಲಂ ನೋಡ್ತಾ ಇದ್ವಿ. ಆದ್ರೆ ಇದೇ ಟೈಮ್ಸ್ ಅಟ್ ಟೈಮ್ ಹೊರಗಡೆ ಪೈರಸಿ ಮಾಡಿ ಒಂದು ಐದ್ ಸಾವಿರ ಜನ ಚಿತ್ರ ನೋಡ್ತಾ ಇರ್ತಾರೆ. ಐದ್ ಸಾವಿರ ಜನ ಥಿಯೇಟರ್ ಅಲ್ಲಿ ಬಂದ್ರೆ ಯಾಕೆ ಚಿತ್ರ ಇನ್ನು ಹೌಸ್ಫುಲ್ ಆಗಲ್ವಾ? ಮತ್ತೆ ನೋಡಿ, ಪೈರಸಿಂದ ಕಾಟೇರ ಫಿಲಮ್ ಹತ್ತು ದಿನ ಆದ್ಮೇಲೆ ಯಾವ್ದೋ ಖಾಸಗಿ ಬಸ್ಸಲ್ಲೇ ಆಗ್ತಾ ಇತ್ತು. ಥಿಯೇಟರ್ ಅಲ್ಲೂ ಓಡ್ತಾ ಇದೆ, ಬಸ್ಸಲ್ಲೂ ನಡೀತಾ ಇದೆ ಅಂದ್ರೆ ಮತ್ತೆ ಚಿತ್ರ ಹೇಗೆ ಗೆಲ್ಲುತ್ತೆ ನೋಡಿ. ಅಣ್ಣ ಅಂತ ನಾನು ಜೋರಾಗಿ ಏನು ಹೇಳೋದಿಲ್ಲ, ಮನಸ್ಪೂರ್ವಕವಾಗಿ ಒಂದು ಮಾತು ಹೇಳ್ತೀನಿ. ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರೀಬೇಕು ಪತ್ರ, ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರೀಬೇಕು ಪತ್ರ. ಯಾಕಂದ್ರೆ ಕನ್ನಡಿಗರು ಎಲ್ಲರೂ ಬಂದು ನೋಡ್ಬೇಕು ಕಾಂಗರು ಚಿತ್ರ. ಕನ್ನಡ ರಸಿಕರೆಲ್ಲರೂ ನೋಡ್ಬೇಕು ಕಾಂಗರು ಚಿತ್ರ. ಚಿತ್ರ ನೋಡಿದವ್ರಿಗೆಲ್ಲರೂ ಖಂಡಿತ ಮುಟ್ಟಿದ ಹೃದಯಕ್ಕೆ ಚಿತ್ರ ಅಂತ ಹೇಳ್ತಾ ಎಲ್ರಿಗೂ ಇದಾಗಲೇ ಜೈ ಕಾಂಗರು. ಇನ್ನೊಂದು ಹೆಮ್ಮೆ ಏನಂದ್ರೆ ನಮ್ ನಮ್ಮ ಗ್ರಾಮದ ಚಳ್ಳಕೆರೆ ತಾಲೂಕಿನ ಚಿತ್ರದುರ್ಗ ಜಿಲ್ಲೆಯ ಆ, ರಮೇಶ್ ಪಿ ಬಂಡೆ ಅನ್ನೋರ ನಿರ್ಮಾಪ ನಿರ್ಮಾಪಕರು ಹಾಗೆ ಸಾಹಸ ನಿರ್ದೇಶಕರು ಕೂಡ ಚಂದ್ರ ಪಿ ಬಂಡೆ ಇದ್ದಾರೆ. ಕಾಂಗರು ಗೆಲ್ಲಿ, ಕನ್ನಡಿಗರು ಗೆಲ್ಲಿ.
ಸಸ್ಪೆನ್ಸಿಂಗ್ ತುಂಬಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಇದೆ. ಮತ್ತೆ ಆದಿತ್ಯ ಸರ್ದು ಇನ್ವೆಸ್ಟಿಗೇಷನ್ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಪ್ರತಿಯೊಬ್ರು ಬಂದು ಚಲನಚಿತ್ರ ಮಂದಿರಗಳಲ್ಲೇ ನೋಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಚೆನ್ನಾಗೈತೆ ಸರ್. ಮತ್ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿತ್ತು.
ಎಲ್ಲನೂ ಕೂಡ ಅವ್ರಿಗೆ ಸಂಬಂಧಪಟ್ಟಿರುತ್ತೆ. ಅದಕ್ಕೆ ಹೆಣ್ಮಕ್ಳನ್ನ ನಾವು ಯಾವಾಗ್ಲೂ ಕೂಡ ಕಾಯ್ಕೊಂಡು ಇಟ್ಕೋಬೇಕು. ಅವ್ರ ಹೆಂಡತಿನೇ ಆಗಿರ್ಲಿ, ತಾಯಿನೇ ಆಗಿರ್ಲಿ, ಅಕ್ಕನೇ ಆಗಿರ್ಲಿ, ತಂಗಿನೇ ಆಗಿರ್ಲಿ, ಅವರ ಸೊಸೆನೇ ಆಗಿರ್ಲಿ, ಸೊಸೆಗಳಿಗೆ ವರದಕ್ಷಿಣೆ ಅಂತಂತ ಹೇಳಿ ಸುಮಾರನ್ನ ಕೂಡ ಬ್ಲೇಮ್ ಮಾಡುವಂತದ್ದು ಇವಾಗ ಇದೆ. ಆ ಒಂದು ಕಾರಣದಿಂದ ಈ ಒಂದು ಫಿಲ್ಮ್ ಏನಾಗಿದೆ ಎಲ್ಲರಿಗೂ ಕೂಡ ಮಾದರಿಯಾಗಿದೆ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಈ ಫಿಲ್ಮ್ ನ ವೀಕ್ಷಿಸಿ ಇಲ್ಲಿ ಇರುವಂತಹ ಏನ್ ಹಾರರ್ ಇದೆ, ಏನ್ ಎಮೋಷನಲ್ ಇದೆ, ಅದನ್ನೆಲ್ಲಾನು ಕೂಡ ತಿಳ್ಕೊಂಡು ಅವರ ಒಂದು ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ಲಿ ಅಂತ ಇದರಿಂದ ಕೇಳ್ಕೊಳ್ತೀನಿ. ಎಲ್ಲರಿಗೂ all the best and congratulation.
ಆಯ್ತು, ಸಿನಿಮಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲಿಂಗ ತಾರತಮ್ಯ ನಡೆಯುವಂತ ಈ ಸಮಾಜದಲ್ಲಿ ಎಲ್ಲಾರು ಬಂದು ನೋಡುವಂತ ಸಿನಿಮಾ. ಯುವಕರಂತೂ ನೋಡ್ಬೇಕು, ಸಿನಿಮಾ ತುಂಬಾ ಚೆನ್ನಾಗಿದೆ. ಯುವಕರ ಮುಂದಿನ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು, ಮಕ್ಕಳ ವಿಚಾರದಲ್ಲಿ ಆ ತರ ಡೈರೆಕ್ಟರ್ ಚೆನ್ನಾಗಿ ಏನದು ಒಳ್ಳೆ ಸಸ್ಪೆನ್ಸ್ ಮೂವಿ, ಥ್ರಿಲ್ಲರ್ ಮೂವಿ ತಂದ್ಕೊಟ್ಟಿದ್ದಾರೆ.
ಲಿಂಗ ತಾರತಮ್ಯ ಇರಬಾರ್ದು, ಎಲ್ಲಾ ಮಕ್ಕಳು ಒಂದೇ ಅನ್ನೋ ತರ ಸಿನಿಮಾ ಚೆನ್ನಾಗಿ ತೆಗೆದಿದ್ದಾರೆ. ಲಿಂಗ ತಾರತಮ್ಯ ಮಾಡಿದ್ರೆ ಸಮಾಜದಲ್ಲಿ ಆ ಮತ್ತೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಮಾನಸಿಕವಾಗಿ ನೊಂದ್ಕೋತಾರೆ, ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಡೈರೆಕ್ಟರ್ ಚೆನ್ನಾಗಿ ಹೆಣೆದಿದ್ದಾರೆ. ಅದನ್ನ ಸಸ್ಪೆನ್ಸ್ ಅಲ್ಲಿ ತಂದಿದ್ದಾರೆ. ಯುವಕರು ಬಂದು ನೋಡ್ಬೇಕಂತ ಸಿನಿಮಾ. ಯಾಕೆಂದ್ರೆ ಅವ್ರು ಹಿಂದಿನ ಜೀವನ ಮಾಡ್ಬೇಕಾ, ಸಾಂಸಾರಿಕ ಜೀವನ ಸಾಂಸಾರಿಕ ಜೀವನ ಮಾಡೋರು ಯಾವ ರೀತಿ ಮಕ್ಕಳನ್ನ, ಯಾವ ಮಕ್ಕಳಾದ್ರೆ ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಸಮಾನವಾಗಿ ನೋಡ್ಕೋಬೇಕು ಅನ್ನೋದನ್ನ ಆ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ.
ಹರ್ಷ
ದಯಮಾಡಿ ಎಲ್ಲಾರು ಬಂದು ನೋಡಿ. ಕನ್ನಡ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಸಿನಿಮಾ, ಕುಟುಂಬ ಸಮೇತ ನೋಡುವಂತ ಸಿನಿಮಾ.
ಚೆನ್ನಾಗಿದೆ, ಸೂಪರ್ ಮೂವಿ.
ಯಾವುದೇ ರೀತಿ ಬೇರೆ ರೀತಿ ಏನೂ ಇಲ್ಲ. ಒಳ್ಳೆ ಕನ್ನಡ ಸಿನಿಮಾ, ಸಂಸ್ಕೃತ ಸುಸಂಸ್ಕೃತವಾಗಿ ವ್ಯವಸ್ಥಿತವಾಗಿ ತೆಗೆದಿರುವಂತ ಸಿನಿಮಾ. ಚೆನ್ನಾಗಿ ನೋಡಿ, ಎಲ್ಲಾರು ಬಂದು ನೋಡಿ. ಕನ್ನಡ ಸಿನಿಮಾಕ್ಕೆ ಕೈ ಜೋಡಿಸಿ. ಚೆನ್ನಾಗಿ ಚೆನ್ನಾಗಿ ತೆಗೆದಿದ್ದಾರೆ ಡೈರೆಕ್ಟರ್, ಒಳ್ಳೇದಾಗ್ಲಿ.
ಕಾಂತಾರ ಕಾಟೇರ ಬಿಟ್ರೆ ಕಾಂಗರು ಸೂಪರ್ ಮೂವಿ ಮೇಡಮ್. ಎಲ್ರು ಬಂದು ನೋಡುವಂಥದ್ದು. ಸ್ಟಾರ್ಟಿಂಗ್ ಕೂತ್ಕೊಂಡ್ರೆ ಎಂಡ್ವರ್ಗು ಅದೇ ಕ್ಯೂರಿಯಾಸಿಟಿ ಇದೆ ಪಿಕ್ಚರ್ ಅಲ್ಲಿ. ಎಲ್ಲ ಹೆಣ್ಮಕ್ಳು ಬೇಸಿಗೆ ರಜಾ ಐತೆ, ದಯವಿಟ್ಟು ಆಡಿಯನ್ಸ್ ಬಂದು ಫಿಲಮ್ ನೋಡಿ, ದಯವಿಟ್ಟು ಒಂದ್ಸರಿ ನೋಡಿ. ಇದು ನಮ್ಮ ಕಳಕಳಿಯ ಆದಿತ್ಯ ಅವರು ಮತ್ತೆ ರಜನಿ ರಾಘವನ್ ಮೇಡಮ್, ಕರಿಸುಬ್ಬು ಸರ್ ಇಂದ ಎಲ್ಲರೂ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ.
ಆದಿತ್ಯ ಅವರ ಆಕ್ಟಿಂಗ್ ಬಗ್ಗೆ.
ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಎಲ್ರು ಬಂದು ಒಂದ್ಸರಿ ಮಸ್ಟ್ ವಾಚಬಲ್ ಮೂವಿ, ಒಂದು ಸರಿ ನೋಡ್ಬೇಕು. ಸೋಷಿಯಲ್ ಮೆಸೇಜ್, ಭ್ರೂಣ ಹತ್ಯೆ, ಭ್ರೂಣ ಹತ್ಯೆ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಹೆಣ್ಮಗು ನಮ್ಗೆ ಬೇಡ ಅಂತ ಯಾರು ಹೇಳ್ತಿದಾರೋ ಅವ್ರು ಬಂದು ಒಂದ್ಸತಿ ಮೂವಿ ನೋಡ್ಬೇಕು. ಇದೇ ನಾವು ಕಳಕಳಿಯ ಮನವಿ ಮಾಡ್ತೀವಿ. ದಯವಿಟ್ಟು ಚೆನ್ನಾಗಿ ಬಂದು ಎಲ್ಲ ನಿಮ್ಗೆ ಆಡಿಯನ್ಸ್ ಬಂದು ಪಿಕ್ಚರ್ ಗೆಲ್ಸಿ ಅಷ್ಟೇ. ನಾವು
ಇವಾಗಿನ ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಬಂದು ಮೂವಿ ನೋಡ್ಬೇಕು. ನಮಸ್ಕಾರ, ನಾನು ಇವತ್ತು ಡ್ಯೂಟಿ ಬಿಟ್ಟೆ ಬಂದಿದ್ದು ಬೆಳಗ್ಗೆ ಒಂದು ಏಳು ಗಂಟೆನೆ. ನಮ್ಮ ಫ್ರೆಂಡ್ ಅಲ್ಲಿ ನಾ ನಿರ್ದೇಶಕರಾಗಿ ಫಸ್ಟ್ ಫಿಲಿಮ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಮೂವಿ ನೋಡ್ಬೇಕಾದ್ರೆ ಏನಪ್ಪ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ನೋಡ್ತಾ ನೋಡ್ತಾ ನನಗೆ ಫುಲ್ ಒಂದ್ ಮೈಂಡ್ ಒಂದ್ ಚಟ್ಟ. ಯಾಕಂದ್ರೆ ಇವಾಗಿನ ಜನರೇಷನ್ ಆದಾಗ ಈ ತರ ಮೂವಿ ತೆಗಿಬೇಕು ಕಂಡಪಟ್ಟೆ ಕಷ್ಟ. ಮೈಯೆಲ್ಲ ಬಾಳ್ ಬಾಳ್ ಸ್ಪೆಷಲಿ ಅಂತ ಇವಾಗ ನಾವು ಮದುವೆ ಆಗಿಲ್ಲ, ನಾವು ನೆಕ್ಸ್ಟ್ ಮದುವೆ ಆಗೋರು ನಾವು ದೊಡ್ಡ ಈ ಈ ತರ ಮೂವಿ ನೋಡ್ಕೊಂಡು ನಾವು ಮದುವೆ ಆದ್ರೆ ಒಂದ್ ಹೆಣ್ಮಕ್ಳಿಗೆ ಗೌರವ ಕೊಡೋದಾಗ್ಲಿ ಪ್ರತಿಯೊಂದಾಗ್ಲಿ ಈ ತರ ಮೂವಿ ಸಖತ್ತಾಗಿದೆ. ಇದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್, ಆ ತರ ಸಖತ್ತಾಗಿದೆ.
ಚೆನ್ನಾಗಿದೆ. ಫಸ್ಟ್ ಇಂದ ಲಾಸ್ಟ್ ಗಂಟನು ಯಾವುದೇ ತರನು ಒಂದ್ ಒಂಚೂರು ಆ ಕಡೆ ಈ ಕಡೆ ಅಲ್ಗಾಡೋಕ್ ಬಿಡಲ್ಲ. ಸ- ಸಖತ್ ಥ್ರಿಲ್ಲರ್ ಆಗಿದೆ. ಮತ್ತೆ ಎಲ್ಲ ಸಂದೇಶ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಇವರು ಆದಿತ್ಯ ಸರಿ ಆಗ್ಲಿ, ಮೇಡಮ್ ಆಗ್ಲಿ, ರಜನಿ ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವು ಹೊಸ ಹೊಸದಾಗಿ ನಿರ್ಮಾಪಕರು ಇದ್ದಾರೆ, ಅವ್ರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲಾರ್ಗು ಒಳ್ಳೇದಾಗ್ಲಿ. ಆ, ನೂರು ವರ್ಷ ನೂರ್ ನೂರು ದಿನದಷ್ಟು ಚೆನ್ನಾಗಿ ಓಡ್ಲಿ ಫಿಲಮು. ಎಲ್ಲ ಹಾರೈಸ್ತನ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ. ಎಲ್ಲ ಸಿನಿಮಾಗಳು ಚೆನ್ನಾಗಿದ್ದಂಗೆ ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಕತೆ. ಉಮ್, ಕಿಶೋರ್ ಮೇಗ್ಲು ಮನೆ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಬಂದು ನೋಡಿ ಹಾರೈಸಿ. ಆ, ಎಲ್ಲ ನೂರ್ ನೂರ್ ದಿನ ಅಷ್ಟು ದಿವಸ ಕಂಪ್ಲೀಟ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿ.
ನೂರು ದಿನ ಕಂಪ್ಲೀಟ್ ಮಾಡಿ. ಸಸ್ಪೆನ್ಸ್ ಅಂಡ್ ಆರ್ ತುಂಬಾ ತರ ಪಿಕ್ಚರ್ ಯಾವ್ದು ಬಂದಿರಲಿಲ್ಲ. ತುಂಬಾ ತುಂಬಾ ಹೇಳ್ಬಾರ್ದು, ಬಂದು ನೋಡ್ಬೇಕು. ಇಂಟರ್ವಲ್ ಗಂಟ ಒಂದ್ ನಿಮಿಷ ಇಂಟರ್ವಲ್ ಬಂತಂತೆ ಗೊತ್ತಾಗಲ್ಲ ಅಂತ ಪಿಕ್ಚರ್. ಇಂಟರ್ವಲ್ ಆದ್ಮೇಲೆ ಅಂತೂ ಬೆಂಕಿ ಪಿಕ್ಚರ್.
ಗೊತ್ತೇ ಆಗಿಲ್ಲ ಅದು.
ತುಂಬಾ ತುಂಬಾ ಚೆನ್ನಾಗಿದೆ. ಮೊನ್ನೆ ಎಲ್ಲ ಕಾಟೇರ ಇದೆಲ್ಲ ಆಗಿತ್ತು, ಅದಕ್ಕೆ ಇಂಥ ತುಂಬಾ ತುಂಬಾ ಚೆನ್ನಾಗಿದೆ ಪಿಕ್ಚರ್. ಪ್ರತಿಯೊಬ್ಬರು ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಹಾರೈಸಿ.
ಹೌದು.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಬಂದು ನೋಡ್ಬೇಕು.
ಒಳ್ಳೆ ಸಿನಿಮಾ ಸರ್. ಹೆಚ್ಚಾಗಿ ಕ್ಲೈಮ್ಯಾಕ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಎಲ್ರಿಗೂ. ಫ್ಯಾಮಿಲಿ ಸಮೇತ ನೋಡೋ ಸಿನಿಮಾ ಇದು. ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸರ್. ಅವ್ರ ಆಕ್ಟಿಂಗ್ ಬಗ್ಗೆ ಹೇಳಕ್ಕಾಗಲ್ಲ ಸರ್, ಅವರು ಸೀನಿಯರ್, ಅವ್ರ ಬಗ್ಗೆ ನಾವು ಮಾತಾಡೋಷ್ಟು ಅದಿದ್ದಿಲ್ಲ. ಬಟ್ ಚೆನ್ನಾಗಿ ಮಾಡಿದ್ದಾರೆ ಸರ್. ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ ಸರ್, ಚೆನ್ನಾಗಿದೆ.
ಸರ್, ಈ ತರ ಸಿನಿಮಾ ಆಕ್ಚುಲಿ ಬಂದು ನೋಡ್ಬೇಕು ಜನ. ತಾಯಿ ಸೆಂಟಿಮೆಂಟ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಭ್ರೂಣ ಹತ್ಯೆ ಬಗ್ಗೆ, ಅಮ್ಮ ರಿಲೇಶನ್ಶಿಪ್ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನೋಡ್ಬೇಕು ಜನ. ಇಂಥ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು ಎಲ್ಲರೂ. ಆಕ್ಟಿಂಗ್ ಅಂತೂ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬಂದು ನೋಡಿ.
ಏಯ್, ಏಯ್. ಆ, ಇವತ್ತು ಕನ್ನಡ ಸಿನಿಮಾ ಗ್ರಾಫು ಮತ್ತೆ ಕ್ವಾಲಿಟಿ ಲೆವೆಲ್ ಯಾವ ಲೆವೆಲ್ ಹೋಗಿದೆ ಅನ್ನೋದು ಇದು ಒಂದು ಸಾಕ್ಷಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಕಂಟೆಂಟ್ ವೈಸ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಕ್ವಾಲಿಟಿ, ಸಿನಿಮಾ ಕ್ವಾಲಿಟಿ, ಪ್ರತಿಯೊಬ್ಬ ಆರ್ಟಿಸ್ಟ್ ನ ಆಕ್ಟಿಂಗು ಮತ್ತೆ ಟೋಟಲ್ ಟೀಮ್ ನ ಎಫರ್ಟ್ ಇಲ್ಲಿ ವರ್ತ್ಫುಲ್ ಅಂತ ಅನ್ಸುತ್ತೆ ನನಗೆ. ಎಲ್ಲಾ ಜನರು, ಯುವಕರು, ಇವತ್ತಿನ ಸಿನಿಮಾ ಪ್ರೇಮಿಗಳು ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ಹರಸ್ಬೇಕು ಅನ್ನೋದಕ್ಕೆ ಕೇಳ್ಕೊತೀನಿ ಪರ್ಸನಲ್ ಆಗಿ. Thank you, thank you so much.
ಆಗಿತ್ತು. ಮಧ್ಯೆ ಒಂದ್ ಸ್ವಲ್ಪ ಭಯ ಆಯ್ತು. ಬಟ್ ಹೆಣ್ಮಕ್ಳ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾರು ಕೂಡ ಭ್ರೂಣ ಹತ್ಯೆ ಮಾಡ್ಬಾರ್ದು. ಈಗಿನ ಕಾಲದಲ್ಲಿ ಆಗ್ಲಿ, ಹಿಂದಿನ ಕಾಲದಲ್ಲಿ ಸ್ವಲ್ಪ ಜಾಸ್ತಿ ಇತ್ತು, ಹೆಣ್ಮಕ್ಳ ಸಂತಾನ ಕಡಿಮೆ ಇತ್ತು. ಬಟ್ ಅದೇ ತರ ಮಾಡ್ತಾ ಹೋದ್ರೆ ಮುಂದೆ ಹೆಣ್ಮಕ್ಳ ಸಂತಾನ ಕಡಿಮೆ ಆಗುತ್ತೆ. ಅದಕ್ಕೆ ಹೆಣ್ಮಕ್ಳು ಭ್ರೂಣ ಹತ್ಯೆ ಮಾಡ್ಬ ಮಾಡ್ಬಾರ್ದು. ಹೆಂಡತಿನೇ ಆಗ್ಲಿ, ತಾಯಿನೇ ಆಗ್ಲಿ, ಅವರ ತಂಗಿನೇ ಆಗ್ಲಿ, ಮತ್ತೆ ಅವ್ರ ಮುಂದೆ ಬರುವಂತ ಸೊಸೆನೇ ಆಗ್ಲಿ, ಎಲ್ಲರೂ ಕೂಡ ಹೆಣ್ಮಕ್ಳಾಗಿರ್ತಾರೆ. ಅವ್ರನ್ನೆಲ್ಲರೂ ಕೂಡ ಕಾಪಾಡ್ಬೇಕು ಅನ್ನೋದು ಇಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಬಂದು ಈ ಫಿಲ್ಮ್ ನ ವೀಕ್ಷಿಸಿ. ಎಲ್ಲರಿಗೂ all the best and congratulation.